ಪರೋಕ್ಷವಾಗಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ thank you. Kishore, thank you. ಹೀಗೆ ಮತ್ತೆ ಇನ್ನೊಂದು ಒಳ್ಳೆ ಪಿಕ್ಚರ್ ಪಾಸಿಟಿವ್ ಆಗಿ ಹೇಳ್ತೇನೆ, ಆಯ್ತು. ಇವ್ರದ್ದು ನಮ್ಮದು ಇವ್ರದ್ದೊಂದು ಕತೆ ಕಾನ್ವರ್ಸೇಷನ್ ಬಗ್ಗೆ. ಮತ್ತೊಂದು ಪಿಕ್ಚರ್ ಮಾಡೋಣ, ಮತ್ತೊಂದು ಪಿಕ್ಚರ್ ಜೊತೆಗೆ ಹಿಂಗೆ ಕೂತ್ಕೊಳ್ಳೋಣ, ಮತ್ತೊಂದು ಸಕ್ಸಸ್ ಮೀಟ್ನಾಗ ಕೂತ್ಕೊಳ್ಳೋಣ. And thank you once again. ನಾವು ಎಷ್ಟು ಆನೆಸ್ಟ್ ಆಗಿ ಬೇಡ್ಕೊತಾ ಇರ್ತೀವಲ್ಲ, ಆ ಪಿಕ್ಚರ್ ಚಲೋ ಆಗ್ಬೇಕು, ಪಿಕ್ಚರ್ ಚಲೋ ಆಗ್ಬೇಕಂತ, ಅಷ್ಟೇ ಆನೆಸ್ಟ್ ಆಗಿ ಪ್ರತಿ ಪ್ರೆಸ್ ಮೀಟಲ್ಲೂ ನೀವು ಕೇಳ್ಕೊತಿರ್ತೀರಿ. ಸೊ ಇಬ್ಬರದು ಒಂದು ಆನೆಸ್ಟ್ ಪ್ರೇಯರ್ ಕೂಡ ಬಂದೈತೆ. ನಿಮ್ಗೆಲ್ಲರಿಗೂ thank you. And ಪ್ರೇಕ್ಷಕರಿಗೆ ಒಂದು ದೊಡ್ಡ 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 ಧನ್ಯವಾದಗಳು. ಪ್ರತಿ ಸಿನಿಮಾಯಿಂದ ಸಿನಿಮಾಗೆ ಪ್ರೀತಿನ ಕೊಡ್ತಾ ಕೊಡ್ತಾ ನಮ್ಮನ್ನ ಇನ್ನೂ ಹೆಚ್ಚು ಜನಕ್ಕೆ ನೀವು ಕೂಡ ತಲುಪಿಸಿದ್ದೀರ. ನನ್ನ ಎಲ್ಲ ಪ್ರೀತಿಯ ಪ್ರೇಕ್ಷಕರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿದ್ದಕ್ಕೆ ಇಲ್ಲಿ ಇವತ್ತು ನಮ್ಮ ನೋಡಿದವರು ಏನಂತಾರೆ ಸಕ್ಸಸ್ ಪ್ರೆಸ್ ಮೀಟ್ಗೆ. ಇದು ನನ್ನ ಕೆರಿಯರಿನ ಫಸ್ಟ್ ಸಕ್ಸಸ್ ಮೀಟ್ ಇದು. I feel very humbled. ತುಂಬಾ ಆಮ್, ಖುಷಿ ಆಗ್ತಿದೆ, ತುಂಬಾ ಒಂಥರ ಭಾವುಕಳಾಗ್ತಾ ಇದ್ದೀನಿ, ಬಟ್ ಅಳ್ತಾ ಇಲ್ಲ. Thank you so much really. ಅಂದ್ರೆ ಆ, ಒಂದ್ ಇದು ಆಕ್ಚುಲಿ ನನ್ನ ಹನ್ನೊಂದನೇ ವರ್ಷ ಇಂಡಸ್ಟ್ರಿನಲ್ಲಿ. All it takes is one film ಅಥವಾ ಒನ್ ಪ್ರಾಜೆಕ್ಟ್ ಯುನೋ ಆ ಒಂದು ರೆಕಗ್ನಿಷನ್. ಅಂದ್ರೆ ನಾವು ಆರ್ಟಿಸ್ಟ್ಗಳಾಗಿ, ಆಕ್ಟರ್ಸ್ ಆಗಿ ಆ, ನಾವು ನಮ್ ನಮಗ್ ಬೇಕಾಗಿರೋದೇ ಆ ಒಂದು ಅಪ್ರಿಸಿಯೇಷನ್, ಆ ವ್ಯಾಲಿಡೇಷನ್ that YONO ಇವಳು ಒಳ್ಳೆ ಆಕ್ಟರು, ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ನಿಭಾಯಿಸ್ತಾಳೆ ಅನ್ನೋ ಒಂದು ವ್ಯಾಲಿಡೇಷನ್ಗೋಸ್ಕರ ಕಾಯ್ತಾ ಇರ್ತೀವಿ. ಆ, ಇಷ್ಟು ವರ್ಷಗಳು ನನ್ಗೆ ಒಳ್ಳೊಳ್ಳೆ ಆ, ಕತೆಗಳು, ವಿಭಿನ್ನವಾಗಿರುವಂತಹ ಪಾತ್ರಗಳು ಬರ್ತಿತ್ತು. ಆಕ್ಟ್ ಮಾಡುವಾಗ ನಂಗೆ ತುಂಬಾ ಖುಷಿ ಇರ್ತಿತ್ತು ಅಂಡ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿತ್ತು. ಬಟ್ ತುಂಬಾ ಜನ ನೋಡಕ್ ಆಗ್ತಿರ್ಲಿಲ್ಲ ಫಾರ್ ಸಮ್ ರೀಸನ್ಸ್. ಅಂದ್ರೆ ನಾನು ಮಾಡಿರೋದು ಮಾಡಿರೋದು ಕೆಲವೇ ಸಿನಿಮಾಗಳೇನೆ, ಬಟ್ ಅದ್ರಲ್ಲಿ ಎರಡು ಆರ್ಟ್ ಸಿನಿಮಾ, ಸೊ ನ್ಯಾಚುರಲಿ ಎಲ್ಲರಿಗೂ ನೋಡಕ್ ಸಿಗಲ್ಲ. ಆ, ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಎಷ್ಟೊಂದು ಸಿನಿಮಾ ಈ ತರ ಟ್ವೆಂಟಿ ಫೈವ್ ಡೇಸ್ ಆ ಥರ ತಲುಪಕ್ ಸಾಧ್ಯ ಆಗ್ಲಿಲ್ಲ. But when everything comes together, I think ಈ ತರ ಆಗತ್ತೆ ಅನ್ಸುತ್ತೆ. Thank you. ನನ್ನ ಫಸ್ಟ್ ಸಕ್ಸಸ್ ಮೀಟ್ ನಿಮ್ಗಳ ಮೂಲಕ ಆಯ್ತು. ಆ, ಆ ಸಂತೋಷ ನಂಗಿದೆ. ಆ, Naveen, thank you so much. ನಾ ಇದನ್ನ ಪ್ರತಿ ಪ್ರೆಸ್ ಪ್ರೆಸ್ ಮೀಟಲ್ಲೂ ಹೇಳ್ತಿರ್ತೀನಿ, because ಕೆಲವು ಸಲ ಯಾರು ಏನಂತಾರೆ, ಇವ್ನ್ ಬರೀ ನಿಮಿತ್ತನೇ ಆಗಿರಬಹುದು ಈ ಸಿನಿಮಾ ನನಗೆ ಆ, ಏನೋ ತಲುಪ್ಸೋದಕ್ಕೆ, ಬಟ್ ಆ ನಿಮಿತ್ತ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇನ್ ಕೇಸ್ ಅವನ ಅವತ್ ನನ್ನ ನೆನಪಿಸ್ಕೊಂಡು ಇರ್ಲಿಲ್ಲ ಅಂದಿದ್ರೆ, ಕುಲ್ದೀಪ್ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ಪ್ರಾಬಬ್ಲಿ ಇನ್ಯಾರೋ ಆ, ಈ ಕ್ಯಾರೆಕ್ಟರ್ನ ಮಾಡಿರ್ತಿದ್ರು. So thank you so much ನನ್ವರೆಗೂ ಈ ಕ್ಯಾರೆಕ್ಟರ್ನ ತಲುಪಿಸೋದಕ್ಕೆ. Kuldeep, thank you so much again.
ನನ್ನನ್ನ ನಾಡ್ಯ ಆಗಿ ಕಲ್ಪನೆ ಮಾಡ್ಕೊಂಡಿದ್ದಕ್ಕೆ forever grateful. Ashwin sir, thank you so much. ನನ್ನನ್ನು ನಾನು ಅಂದ್ರೆ ಏನೋ ಆಭರಣಗಳನ್ನ ಹಾಕೊಳ್ದೆ ಆ, ಹಾಗೆ ಕೂಡ ವಿತ್ ವೆರಿ ಮಿನಿಮಲ್ ಮೇಕಪ್ ಚೆನ್ನಾಗಿ ಕಾಣ್ತೀನಿ ಅಂತ ಒಂದು ಭರವಸೆ ಮೂಡಿಸಿದ್ದು ನೀವು. Thank you so much. Nagesh sir, thanks a lot. ನಿಜವಾಗ್ಲೂ ಅವರು ನವೀನ್ ಹೇಳ್ದ ಹಾಗೇನೆ, ಯಾವ ನಾನು ನನ್ ಇಷ್ಟು ದಿನದಲ್ಲಿ ನಾನು ಯಾವತ್ತು ಪ್ರೊಡ್ಯೂಸರ್ಸ್ ಥಿಯೇಟರ್ ವಿಸಿಟ್ಸ್ಗೆ ಬಂದಿರೋದನ್ನೇ ನೋಡಿಲ್ಲ. ನಮ್ ನಮ್ ಸಮಕ್ ಸಮಕ್ಕೆ ಲಿಟ್ರಲಿ ಥಿಯೇಟರ್ ಇಂದ ಥಿಯೇಟರ್ ಜಂಪ್ ಮಾಡಿ ನಮ್ ಜೊತೆ ಬಂದು ಕ್ರೌಡ್ನ ಅಡ್ರೆಸ್ ಮಾಡಿ, ಆ, ತುಂಬಾ ಒಂದು ಪ್ರೊಆಕ್ಟಿವ್ ಪ್ರೊಡ್ಯೂಸರ್ ಆಗಿ, even if it is his first film, ಯಾವತ್ತೂ ಕೂಡ ನಮ್ಗಿದು ಅವರ ಮೊದಲನೇ ಅನುಭವ ಅಥವಾ ಮೊದಲನೇ ಪ್ರೊಡ್ಯೂಸರ್ ಅಂತ ನಮ್ಗೆ ಯಾರಿಗೂ ಅನ್ಸ್ಲೇ ಇಲ್ಲ. ಅಷ್ಟು ಪ್ರೊಫೆಷನಲ್ ಆಗಿದ್ರು. ಇನ್ಫ್ಯಾಕ್ಟ್ ಗೋಕರ್ಣ ಶೂಟ್ ಮಾಡುವಾಗ ಆಲ್ಮೋಸ್ಟ್ ಆರ್ಟ್ ಡೈರೆಕ್ಷನ್ ಕೆಲಸ ಮಾಡಿದಾರೆ ಅವ್ರು ಬಂದು. ಅಲ್ಲಿ ಎಷ್ಟೊಂದು ಆ ಸೆಟ್ಟು ಏನ್ ನೋಡಿದ್ರಿ, ಆ ಪಾರ್ಟಿ ಸೀಕ್ವೆನ್ಸ್ what ever, ಅದೆಲ್ಲ ಮಾಡ್ಸಿರೋದೇ ನಾಗೇಶ್ ಸರ್ ನಿಂತ್ಕೊಂಡು. So thank you sir. ಅಂದ್ರೆ ಈ ತರ ಎಲ್ಲರೂ ಒಂದೇ ಕಾಮನ್ ಗೋಲ್ ಕಡೆ ಕೆಲಸ ಮಾಡಿದಾಗ I think ಒಂದು ಒಳ್ಳೆ ಪ್ರಾಡಕ್ಟ್ ಆಗುತ್ತೆ. ಅದಕ್ಕೆ ನೋಡಿದವರು ಏನಂತಾರೆ ಸಾಕ್ಷಿ. Ravi sir, thank you so much ದಡ ಮುಟ್ಸಿದ್ದಕ್ಕೆ ಸಿನಿಮಾನ. ಅಂಡ್ ಇವರು ಅಷ್ಟೇ, ಅಂದ್ರೆ ಪ್ರತಿ ವಾರ ಥಿಯೇಟರ್ಸ್ ನ ಮಲ್ಟಿಪ್ಲೈ ಮಾಡ್ಸೋದಕ್ಕಾಗ್ಲಿ ಅಥವಾ ನಾವ್ ಯಾರು ಏನು ಕೇಳ್ಕೋಬೇಕಾಗಿ ಇಲ್ಲ, ಇವರೇ ಪ್ರೋ ಆಕ್ಟಿವ್ ಆಗಿ ಬಾಸ್ ಇನ್ನೊಂದೆರಡು ಸ್ಕ್ರೀನ್ ಸಿಕ್ತು, ಇನ್ನೊಂದೆರಡು ಶೋಸ್ ಎಕ್ಸ್ಟ್ರಾ ಆಯ್ತು ಅಂತ ಆ, ಒಂದ್ he took it very personally. ಆ ತರ ಇದು ನಮ್ದೇ because ಅವ್ರಿಗೆ ತುಂಬಾ ಸಿನಿಮಾಗಳು ಬರ್ತಾ ಇರುತ್ತೆ. ಲಿಟ್ರಲಿ ಲಾಸ್ಟ್ ವೀಕ್ ಎರಡು ಸಿನಿಮಾ ಅವ್ರದೇ ಇವರೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅಂತ ಟೈಮಲ್ಲಿ ಈ ಪ್ರಾಜೆಕ್ಟ್ ನ ತುಂಬಾ ಪರ್ಸನಲ್ ಆಗಿ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದ್ದಕ್ಕೆ thank you so much. ಪ್ರತಿಯೊಬ್ಬರಿಗೂ thanks a lot, ಮೀಡಿಯಾದವ್ರಿಗೆ especially, because ನಾವ್ ಎಷ್ಟೇ ಚೆನ್ನಾಗಿ ಏನೇ ಮಾಡಿದ್ರು ನಿಮ್ಗಳ ಪ್ರಚಾರ ಇಲ್ಲ ಅಂತಂದ್ರೆ ಜನಕ್ಕೆ ಅದು ಮುಟ್ಟೋದೇ ಇಲ್ಲ. ಇದು ಒಳ್ಳೆ ಸಿನಿಮಾ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸೊ ಸಿನಿಮಾ ನೋಡಿದ ಮೊದಲನೇ ದಿನಾನೇ ಎಲ್ಲ ಪ್ರೆಸ್ನವರು, ಫಿಲ್ಮ್ ಕ್ರಿಟಿಕ್ಸ್ಗಳು ತುಂಬಾ ಒಳ್ಳೊಳ್ಳೆ ಮಾತಾಡಿದ್ರಿ, ಒಳ್ಳೊಳ್ಳೆ ರೇಟಿಂಗ್ಸ್ ಕೊಟ್ಟಿದ್ರಿ. ಹಾಗೆ ಆ, ನನ್ನ ಲೈಫಿನ ಏನಂದ್ರೆ ಹೌಸ್ಫುಲ್ಗಳು ಮತ್ತೆ ಮ್ಯಾಕ್ಸಿಮಮ್ ಫಿಲ್ಲಿಂಗ್ಸು ಆರೆಂಜ್ ಬುಕ್ ಮೈ ಶೋನಲ್ಲಿ ಆರೆಂಜ್ ಅಂತ ನೋಡಿದ್ದೇನೆ ನಾನು ಈ ಸಿನಿಮಾ ಮೂಲಕ. Forever grateful. Thank you, thank you, thank you so much.